ಫ್ಯಾಮಿಲಿ ಫಂಕ್ಷನ್ ಆಗಿರೋದ್ರಿಂದ ಲೀಲಾ ರಿಚ್ ರಿಲೇಟಿವ್ಸ್ ಎಲ್ಲ ಅಲ್ಲಿಗೆ ಬಂದಿದ್ರು. ಏನು ಇಲ್ಲದವನನ್ನ ಲೀಲಾ ಮದ್ವೆ ಆಗಿದ್ದಾಳಂತ ಎಲ್ಲರಿಗೂ ಅವನ ಮೇಲೆ ಕೀಳು ಭಾವನೆ. ಲೀಲಾ ಕತ್ತಲ್ಲಿದ್ದ ನೆಕ್ಲೆಸ್ ನೋಡಿ ಎಲ್ಲರೂ ಆಶ್ಚರ್ಯಪಟ್ಟರು. ಅಷ್ಟು ಬೆಲೆ ಬಾಳೋ ನೆಕ್ಲೆಸ್ ಅನ್ನ ನಿಜವಾಗ್ಲೂ ನೋಡಿರಲೇ ಇಲ್ಲ. ಅಂತದ್ರಲ್ಲಿ ಇವಳಿಗೆ ಎಲ್ಲಿ ಸಿಗುತ್ತೆ? ಫೇಕ್ ನೆಕ್ಲೆಸ್ ಅಂದುಕೊಂಡರು. ಆದರೆ ಅದರ ವ್ಯಾಲ್ಯೂ ಏನು ಅಂತ ಅವಳಿಗೆ ಮಾತ್ರ ಗೊತ್ತಿತ್ತು.
ಲೀಲಾ ಕತ್ತಲ್ಲಿ ವಿಕ್ಟೋರಿಯಾ ಡೈಮಂಡ್ ನೆಕ್ಲೆಸ್ ನೋಡಿದ್ಯಾ?
ಹೌದು, ಇಷ್ಟು ದಿನ ಇಲ್ಲಿವರ್ಗೂ ಅದ್ರ ಬಗ್ಗೆ ಕೇಳಿದ್ವಿ ಅಷ್ಟೇ, ನೋಡಿರ್ಲಿಲ್ಲ ನಾವು.
ನಾವೇ ತಗೊಳ್ಳೋದಿಕ್ಕಾಗಿಲ್ಲ ಅಂದ್ರೆ ಇವಳು ಹೇಗೆ ತಗೊಳ್ಳೋದಿಕ್ ಸಾಧ್ಯ?
ಗಂಡಂಗಂತೂ ಕೊಡ್ಸೋ ಯೋಗ್ಯತೆ ಇಲ್ಲ, ಬೇರೆ ಯಾರೋ ಕೊಡ್ಸಿರ್ಬೇಕು ಅನ್ಸತ್ತೆ.
ನೋಡಿದ್ಯಾ ಎಲ್ರು ಹೇಗ್ ಮಾತಾಡ್ತಾ ಇದಾರೆ ಅಂತ? ಇದೆಲ್ಲ ನಿಮ್ಮಪ್ಪನಿಂದ ಆಗಿದ್ದು. ಈ ಅಮೋಘಿಂದ ನಮ್ ಮರ್ಯಾದೆ ಕೂಡ ಹೋಗ್ತಾ ಇದೆ.
ಏನಮ್ಮ ನಿಂದು? ಯಾವಾಗ್ಲೂ ಇದೇ ಆಯ್ತು. ಅಟ್ಲೀಸ್ಟ್ ಪಾರ್ಟಿಲಾದ್ರೂ ನೆಮ್ದಿಯಾಗಿರೋದಿಕ್ ಬಿಡಲ್ವಾ ನೀನು?
ಈ ಬಿಕಾರಿ ಇದ್ರೆ ನೆಮ್ಮದಿ ಇರುತ್ತಾ? ಇವನ್ನ ಪರ್ಮನೆಂಟ್ ಆಗಿ ಹೇಗ್ ಓಡಿಸ್ಬೇಕೋ ನಾನ್ ನೋಡ್ಕೋತೀನಿ.
ಯಾರು ಅಮೋಘ್ನ ಮಾತನಾಡಿಸಲು ಪ್ರಯತ್ನ ಪಡಲಿಲ್ಲ. ಅವನು ಒಂದು ಕಡೆ ಕೂತು ಜ್ಯೂಸ್ ಕುಡಿತಾ ಇದ್ದ. ಕೇಟರಿಂಗ್ ಸಿಬ್ಬಂದಿ ನೋಡದೆ ಅವನನ್ನ ಬದಿಗೆ ಸರಿಯಲು ಹೇಳಿದಾಗ ಮಿಸ್ ಆಗಿ ಜ್ಯೂಸ್ ಚೆಲ್ಲಿತು. ಆವಾಗ್ಲೇ ಲೀಲಾ ಅಲ್ಲಿಗೆ ಬಂದಳು.
ಇಲ್ಲೇನ್ ಮಾಡ್ತಿದ್ಯಾ? ಏನಿದು? ಅಷ್ಟು ಖರ್ಚ್ ಮಾಡಿ ಸೂಟ್ ಕೊಡ್ಸಿದ್ರೆ ಅದನ್ನ ಮೇಂಟೇನ್ ಸಹ ಮಾಡಕ್ ಬರಲ್ವಾ?
ನಂದೇನು ತಪ್ಪಿಲ್ಲ ಲೀಲಾ.
ಏನೂ ಹೇಳ್ಬೇಡ. ಪಾರ್ಟಿ ಮುಗ್ಯೋವರ್ಗೂ ಸ್ವಲ್ಪ ಸುಮ್ನಿರು ನೀನು.
ಅದೇ ಸಮಯಕ್ಕೆ ಹೋಟೆಲ್ ಮಾಲೀಕ ದೇಸಾಯಿ ಅಮೋಘ್ನನ್ನ ನೋಡುತ್ತಾರೆ. ದೇಸಾಯಿ ಅವನನ್ನ ನೋಡಿ ಆಶ್ಚರ್ಯಗೊಳ್ಳುತ್ತಾರೆ.
ಸರ್, ನೀವು ಅಮೋಘ ಅರಸಲ್ವಾ?
ಅಂತ ಕೇಳುತ್ತಾನೆ. ಆದರೆ ಏನ್ ಹೇಳ್ಬೇಕಂತ ತಿಳಿಯದೆ ಅಲ್ಲಿಂದ ಹೋಗ್ಬೇಕಂದುಕೊಂಡ.
ಏನ್ ಸರ್ ಹೀಗೆ ನೋಡ್ತಾ ಇದ್ದೀರಾ? ನಾನು ದೇಸಾಯಿ, ಮರ್ತೋದ್ರಾ? ನೀವು ಮಾಡಿದ ಸಹಾಯ ನಾನು ಯಾವತ್ತೂ ಮರೆಯಲ್ಲ. ಒಂದ್ ವೇಳೆ ನೀವು ಇಲ್ಲದೆ ಇದ್ದಿದ್ರೆ ನನ್ನ ಸ್ಥಿತಿ ಏನಾಗ್ತಿತ್ತು?
ಓಹ್, ನೀವಾ? ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್.
ನಂಗೊಂದು ಸಣ್ಣ ಕೆಲಸ ಇದೆ, ನಾನು ಹೊರಡಬೇಕು.
ಅಮೋಘ್ ಹೀಗೆ ಹೇಳುತ್ತಾನೆ, ಅಲ್ಲಿಂದ ಹೋಗುತ್ತಾನೆ. ಲೀಲಾಗೆ ಅಮೋಘ್ ಏನೋ ಮುಚ್ಚಿಡ್ತಿದ್ದಾನೆ ಅಂತ ಅನುಮಾನ ಬಂತು.
ಹಲೋ, ಹೇಳಿ.
ಮೇಡಮ್, ನಿಮ್ಮ ಖಾತೆಗೆ 40 ಕೋಟಿ ಕಳಿಸ್ದವನು, ನೆಕ್ಲೆಸ್ ನಿಮ್ಗೆ ಕೊಟ್ಟವನು, ಮತ್ತೆ ಬಾಲನ ಕಂಪನಿಯನ್ನ ನಾಶ ಮಾಡ್ದವನು ಅವನು ಒಬ್ನೇ.
ಹೌದಾ?
I have got proof.
ತನ್ನ ಕಣ್ಣನ್ನ ದೊಡ್ಡದಾಗಿ ಬಿಡುತ್ತಾ ತನ್ನ ಗಂಡನನ್ನೇ ನೋಡುತ್ತಾ ನಿಂತಳು ಲೀಲಾ. ನಿಜವಾಗ್ಲೂ ಅಮೋಘ್ ಲೀಲಾ ಹತ್ರ ಏನಾದ್ರೂ ಮುಚ್ಚಿರ್ತಿದ್ದಾನ? ಅಮೋಘ್ ಅಷ್ಟು ಶ್ರೀಮಂತ ಆಗಿದ್ರೆ ಯಾಕೆ ಏನು ಕೆಲಸ ಮಾಡದೆ ಮನೆ ಕೆಲಸ ಮಾಡ್ತಿದ್ದಾನೆ? ಹೋಟೆಲ್ ಓನರ್ ನೋಡಿ ಅಮೋಘ್ ಯಾಕೆ ಸುಮ್ಮನೆ ಹೊರಟೋದ? ಸರೋಜ ಎಷ್ಟು ಅವಮಾನ ಮಾಡಿದ್ರು ಏಕೆ ಸಹಿಸಿಕೊಳ್ತಿದ್ದಾನೆ? ಲೀಲಾಗೆ ತಾನೇ ಗಿಫ್ಟ್ ಕೊಟ್ಟಿದ್ದು ಅಂತ ಏಕೆ ಹೇಳುತ್ತಿಲ್ಲ ಅಮೋಘ್? ಬಾಲ ರೋಡ್ಗೆ ಬರಲು ಅಮೋಘ್ ಕಾರಣನಾ? ಮತ್ತೆ ಲೀಲಾ ಹತ್ರ ಹಣ ಏಕೆ ಕೇಳಿದ್ದ? ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬೇಕಂದ್ರೆ ಹಾಗಾದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ Arasu.
ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿ ಇದೆ.